ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? I hope ತಾವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ಇವತ್ತಿನ ವ್ಲಾಗ್ ಬಂದು ನಾನು ಮಾಡ್ತಾ ಇರೋದು ho oponopono. ಇದು ಆಲ್ಮೋಸ್ಟು ಎಲ್ರಿಗೂ ಗೊತ್ತೇ ಗೊತ್ತಿರುತ್ತೆ, ಬಟ್ ಗೊತ್ತಿಲ್ಲದೆ ಇರೋರಿಗೆ ಯಾವ ರೀತಿ ಮಾಡಬೇಕು, ಕೆಲವೊಂದಷ್ಟು ಜನಕ್ಕೆ ಮಾಡ್ತಾ ಇರ್ತಾರೆ ಬಟ್ ರಿಸಲ್ಟ್ ಕೊಟ್ಟಿರಲ್ಲ. ಇದು ಫಸ್ಟು ಮಾಡೋಕ್ಕಿಂತ ಮುಂಚೆ ಒಂದಷ್ಟು ಅರ್ಥಗಳು ತಿಳ್ಕೊಬೇಕಲ್ವ. ಈ ho oponopono ಮಾಡೋಕ್ಕಿಂತ ಮುಂಚೆ ಏನು ಇದರಲ್ಲಿ ಒಂದಷ್ಟು ನಾಲ್ಕು ಮೇನು ಒಂದು ಸೂಪರ್ ಪವರ್ಫುಲ್ ಆಗಿರೋಂಥ ವರ್ಡ್ಗಳು ಬರುತ್ತೆ. ಏನೇನು ಹೇಳಿ? I am sorry, please forgive me, thank you and I love you. ಇದು ಹೇಳೋದಕ್ಕೆ ತುಂಬ ಸಿಂಪಲ್ ಆಗಿದೆ, ಬಟ್ ಅದರಿಂದ ಅರ್ಥ ಮಾತ್ರ ತುಂಬಾ ಚೆನ್ನಾಗಿದೆ. ನಾವು ಈ ho oponoponoನ ಒಂದು ವ್ಯಕ್ತಿ ಮೇಲೆ ಮಾಡ್ಬೋದು, ವಸ್ತು ಮೇಲೆ ಮಾಡ್ಬೋದು, ದುಡ್ಡು ಮೇಲೆ ಮಾಡ್ಬೋದು, ನಿಮ್ಮ ಆರೋಗ್ಯದ ಮೇಲೆ ಮಾಡ್ಬೋದು, ಜಾಬಿಗೆ ಮಾಡ್ಬೋದು, ಯಾವುದೇ ಒಂದು ಕೆಲಸಗಳಿಗೆ ಪ್ರತಿಯೊಂದು ಕೂಡ ಈ ho oponopono ಹೇಳೋದ್ರಿಂದ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಮೇನ್ ಬಂದು ho oponoponoದಲ್ಲಿ I am sorry. ನಾವು ಯಾವಾಗ ಈ ಒಂದು ವರ್ಡ್ನ ಹೇಳ್ತೀವಿ ಅಂದರೆ ಕಂಪ್ಲೀಟು ನಾವೊಂದು ಆ ವ್ಯಕ್ತಿಗೆ, ಆ ಒಂದು ವಸ್ತುವಿಗೆ ನಾವು ಕಂಪ್ಲೀಟಾಗಿ ಶರಣಾಗಿದ್ದೇವೆ. I am sorry ಅಂದರೆ ಹೃದಯಪೂರ್ವಕವಾಗಿ ನನ್ನ ಕ್ಷಮಿಸಿ, ಇಷ್ಟು ದಿನ ನಾನು ಏನೋ ಒಂದು ಗೊತ್ತೋ ಗೊತ್ತಿಲ್ಲದರೆ ಏನೋ ಒಂದು ತೊಂದರೆ ಮಾಡಿದರೆ ದಯವಿಟ್ಟು ನಮ್ಮನ್ನು ಕ್ಷಮಿಸಿ ಅನ್ನೋ ಒಂದು ಪದದಿಂದ ಈ I am sorry ಅನ್ನೋದು ಸ್ಟಾರ್ಟ್ ಆಗುತ್ತೆ. ಅದ್ರ ಜೊತೆಗೆ ಪ್ಲೀಸ್ ಫರ್ಗಿವ್ ಮೀ ಅಂದರೆ ನಾನು ಎಲ್ಲ ಕೋಪ ದ್ವೇಷಗಳನ್ನೆಲ್ಲ ಬಿಟ್ಟು ಕಂಪ್ಲೀಟು ಶರಣಾಗತಿಯಿಂದ ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ, ದಯವಿಟ್ಟು ನನ್ನ ಕ್ಷಮಿಸಿ, ಏನೇ ಒಂದು ತಪ್ಪು ಮಾಡಿದರೂ ಅದನ್ನು ಕ್ಷಮಿಸಿ, ಅದನ್ನೆಲ್ಲ ಮರೀರಿ, ಮರೆತು ಬಿಡಿ ಅನ್ನೋ ಒಂದು ಉದ್ದೇಶದಿಂದ ಪ್ಲೀಸ್ ಫರ್ಗಿವ್ ಮೀ ಅಂತೀವಿ. ಅದರ ಜೊತೆಗೆ thank you. Thank you ಅಂದರೆ ಒಂದು ಕೃತಜ್ಞತಾ ಮನೋಭಾವ. ಇಷ್ಟು ದಿನ ಇದು ನನ್ನ ಜೊತೆ ಇದ್ದು ಈ ರೀತಿ ಒಂದಷ್ಟು ಪಾಠಗಳನ್ನ ಕಲಿಸಿ ಅದರಿಂದ ಯಾವ ರೀತಿ ಮುಂದೆ ಬರಬೇಕು ಅಂತ ಒಂದು ದಾರಿ ಮಾಡಿಕೊಟ್ಟಿದ್ದೀರಾ. ಸೊ ಎಲ್ಲ ಪ್ರತಿಯೊಂದು ಸಂದರ್ಭ ಸನ್ನಿವೇಶಕ್ಕೂ ನಾನು ಹೃದಯಪೂರ್ವಕಳಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ, thank you ಅಂತ. I love you ಅನ್ನೋದು ಎಲ್ಲ ದ್ವೇಷ, ಕೋಪ, ಅಸೂಹೆ ಪ್ರತಿಯೊಂದನ್ನೆಲ್ಲ ಮೀರಿ ಅದನ್ನೆಲ್ಲ ಬಿಟ್ಟು ನಾನು ನಿಮ್ಮನ್ನು ಹೃದಯಪೂರ್ವಕವಾಗಿ ಪ್ರೀತಿಸ್ತೇನೆ ನಿಷ್ಕಲ್ಮಶವಾಗಿ ಅಂತ. ಸೊ ಈ ಒಂದು ನಾಲ್ಕು ವರ್ಡು ತುಂಬ ಪವರ್ಫುಲ್ಲಾಗಿದೆ. ನಾವು ಯಾವ ರೀತಿ ಮಾಡ್ತೀವಿ ಅದ್ರ ಮೇಲೆ ಅದು ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ನಾನು ಇದನ್ನು ಸುಮಾರು ಇದರಿಂದ ಮಾಡಿದ್ದೀನಿ. ಏನಂದರೆ ಇದು ನೀವೊಂದು ರಿಲೇಷನ್ಶಿಪ್ಪಲ್ಲೇ ಮಾಡ್ಬೋದು. ಉದಾಹರಣೆಗೆ ಹೇಳಬೇಕಂದ್ರೆ ರಿಲೇಷನ್ಶಿಪ್ಪು, ಈಗ ನಿಮಗೆ ಗಂಡ ಹೆಂಡತಿಗೆ ಏನಾದರೂ ಪದೇ ಪದೇ ಜಗಳ ಆಗ್ತಿದೆ, ಒಬ್ರಿಗೊಬ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಆಗ್ತಿಲ್ಲ ಅಂದರೆ ಇದನ್ನು ಮಾಡ್ಬೋದು. ಅಥವಾ ಒಂದು ವ್ಯಕ್ತಿ ಯಾರ ಮೇಲೆ ಕೂಡ ಮಾಡ್ಬೋದು. ನೀವು ಒಂದು ಫ್ರೆಂಡ್ಸ್ ಆಗಲಿ, ಫ್ಯಾಮಿಲೀಸ್ ಆಗಲಿ, ನಿಮ್ಮ ಸರೌಂಡಿಂಗ್ ಆಗಲಿ, ಯಾರನ್ನಾದರೂ ನೀವು ಅವರಿಂದ ಕಿರಿಕಿರಿ ಆಗ್ತಾಯಿದೆ, ಕೋಪ ಬರ್ತಾಯಿದೆ, ಅವರಿಂದ ಏನಾದರೂ ಒಂದು ಬ್ಯಾಡ್ ರಿಸಲ್ಟ್ ಬರ್ತಾಯಿದೆ, ಅಥವಾ ನಾನು ಅವ್ರ ಜೊತೆ ತುಂಬ ಚೆನ್ನಾಗಿ ಹೊಂದ್ಕೊಂಡು ಜೀವನ ಮಾಡೋಕ್ಕಾಗ್ತಾಯಿಲ್ಲ, ಅವರ ನಮ್ಮ ನಡುವೆಯಿಂದ ತುಂಬ ಅಂಡರ್ಸ್ಟ್ಯಾಂಡಿಂಗ್ ಬರ್ತಾಯಿದೆ, ನನ್ನ ಕಂಡ್ರೆ ಅವರಿಗಾಗಲ್ಲ, ಅವ್ರಿಗೆ ಕಂಡ್ರೆ ನನಗಾಗಲ್ಲ, ಈ ಥರ ಒಂದು ಏನಾದರೂ ಮನಸ್ಥಿತಿ ಇದ್ದಾಗ ಈ ho oponopono ಮಾಡೋದ್ರಿಂದ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ.
ಯಾವ ರೀತಿ ಅಂದರೆ ಒನ್ ಬೈ ಒನ್ ಹೇಳ್ತೀನಿ. ಫಸ್ಟ್ ಬಂದು oponopono ಅಂದರೆ ನನಗೆ ಇದ್ರ ಬಗ್ಗೆ ಅಷ್ಟು ತಿಳಿದಿಲ್ಲ, ಬಟ್ ನಾನು ತಿಳ್ಕೊಂಡು ಮಾಡಿದ್ದೀನಿ. ಇದರಿಂದ ತುಂಬ ಚೆನ್ನಾಗಿ ನನಗೆ ಯೂಸ್ಫುಲ್ ಆಗಿದೆ. ಸೊ ಈ ಒಂದು ವಿಡಿಯೋದಿಂದ ನಿಮಗೆ ಯೂಸ್ಫುಲ್ ಆಗ್ಬೋದು ಅನ್ನೋ ಉದ್ದೇಶದಿಂದ ನಾನು ಇದನ್ನು ಮಾಡ್ತಾ ಇದ್ದೀನಿ. ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ವರ್ಕ್ ಆಗೇ ಆಗುತ್ತೆ. ಈಗ ಒಂದು ವ್ಯಕ್ತಿ ಮೇಲೆ ನೀವು ಮಾಡ್ತಾ ಇದ್ದೀರಾ ಅಂದರೆ ಫಸ್ಟು ಬಂದು ಆ ಒಂದು ಪರ್ಸನ್ನ ನೀವು ಇಮ್ಯಾಜ್ ಮಾಡ್ಕೊಳ್ಳಿ, ಯಾವ ಪರ್ಸನ್ನು ಅಂತ, ಓಕೆನಾ? ಫಸ್ಟ್ ಬಂದು ಕಣ್ಣು ಮುಚ್ಕೊಂಡು ಬ್ರೀತ್ ಇನ್ ಬ್ರೀತ್ ಔಟ್ ಅಂದರೆ ಉಸಿರನ್ನ ಆಳವಾಗಿ ಒಂದೆರಡು ಆಳವಾದ ಉಸಿರಾಟನ ತಗೊಂಡು ನಿಧಾನಕ್ಕೆ ಉಸಿರನ್ನ ಬಿಡಬೇಕು. ಅಂದರೆ ಒಂದು ಫೈವ್ ಟೈಮ್ಸು ಒಂದು ಜಾಗದಲ್ಲಿ ಶಾಂತವಾಗಿ ಯಾವ ಜಾಗ ಇರುತ್ತೆ ಅಲ್ಲಿ ಕುತ್ಕೊಳ್ಳಿ, ಸ್ವಲ್ಪ ನೀರು ಕುಡೀರಿ, ನಂತರ ಕಣ್ಣು ಮುಚ್ಕೊಳ್ಳಿ. ಕಣ್ಣು ಮುಚ್ಕೊಂಡು ನಿಧಾನಕ್ಕೆ ಉಸಿರನ್ನ ತಗೊಳ್ಳಿ, ನಿಧಾನಕ್ಕೆ ಉಸಿರನ್ನ ಹೊರ ಹಾಕಿ. ಉಸಿರನ್ನ ತಗೋತಾ ನೀವು ಮನಸ್ಸಲ್ಲಿ ಅನ್ಕೋಬೇಕು, ನನ್ನಲ್ಲಿ ಈಗ ಮನಸ್ಸು ತುಂಬ ಶಾಂತವಾಗಿದೆ, ಯಾವುದೇ ಒಂದು ಆಲೋಚನೆಗಳು ಬೇಡವಾದ ಯೋಚನೆಗಳು ಏನೇನಿದೆ ಯಾವುದು ನನ್ನಲ್ಲಿ ಬರ್ತಾ ಇಲ್ಲ, ನಾನು ತುಂಬ ಪಾಸಿಟಿವ್ ಆಗಿದ್ದೀನಿ ಅಂದ್ಕೊಂಡು ತಗೊಳ್ಳೋ ಟೈಮಲ್ಲಿ ಆ ರೀತಿ ಹೇಳ್ಕೊಳ್ಳಿ ನೀವು ಮನಸ್ಸಲ್ಲಿ. ನೆಕ್ಸ್ಟು ಉಸಿರು ಬಿಡಬೇಕಾದ್ರೆ ನನ್ನಲ್ಲಿ ಏನೇನು ಬೇಡವಾದ ಯೋಚನೆಗಳಿದಾವೆ ಎಲ್ಲ ಆಚೆ ಹೋಗ್ತಾ ಇದೆ, ನಾನು ಕಂಪ್ಲೀಟ್ ಶಾಂತವಾಗಿದ್ದೀನಿ ಅಂತ ಈ ಥರ ಮನಸ್ಸಲ್ಲಿ ಅಂದ್ಕೊಂಡು ಒಂದು ಫೈವ್ ಟೈಮ್ಸು ಈ ಥರ ಬ್ರೀತ್ ಇನ್ ಬ್ರೀತ್ ಔಟ್ ಮಾಡಿ, ಕಣ್ಣು ಮುಚ್ಕೊಂಡೇ ಇರಬೇಕು. ಸೊ ಇದಾದಮೇಲೆ ಒಂದು ಪರ್ಸನಿಗೆ ಮಾಡ್ತಿದ್ದೀರಾ, ನಿಮ್ಮ ರಿಲೇಷನ್ಶಿಪ್ ಚೆನ್ನಾಗಾಗಬೇಕು ಅಥವಾ ನೀವು ಅವ್ರನ್ನ ಕಂಪ್ಲೀಟಾಗಿ ಕ್ಷಮಿಸಬೇಕು ಅಥವಾ ಅವರಿಂದ ನಿಮಗೇನೋ ತೊಂದರೆ ಆಗಬಾರ್ದು ಅನ್ನಂಗಿದ್ರೆ ಇದನ್ನು ಮಾಡಿ. ಸೊ ಏನು ಇವಾಗ ಕಣ್ಣು ಮುಚ್ಕೊತೀರಾ, ಬ್ರೀತ್ ಇನ್ ಬ್ರೀತ್ ಔಟ್ ಎಲ್ಲ ಮಾಡ್ತೀರಾ. ಆ ಪರ್ಸನ್ನ ನೆನೆಸ್ಕೊಳ್ಳಿ. ನೀವು ನೆನೆಸ್ಕೊಂಡ್ಬಿಟ್ಟು ನೀವು ಹೇಳಬೇಕು, sorry, please forgive me, thank you, I love you. ಅಂದರೆ ಸಾರಿ ಹೇಳೋ ಟೈಮಲ್ಲಿ ಹೇಳಿ, ನಾನು ನಿಮಗೇನಾದರೂ ತಿಳಿದೋ ತಿಳಿದಲೋ ಏನಾದರೂ ನೋವು ಮಾಡಿದರೆ ದಯವಿಟ್ಟು ಇಷ್ಟು ದಿನ ಆಗಿದ್ನೆಲ್ಲ ಮರೆತು ಬಿಡಿ ಅಂತ ಹೇಳಿ. ಎರಡನೇದು ಫರ್ಗಿವ್ ಮೀ, ದಯವಿಟ್ಟು ನನ್ನ ಕ್ಷಮಿಸಿ, ಆ ಒಂದು ಘಟನೆಯಿಂದ ಆಚೆ ಬನ್ನಿ, ನಾನು ನಿಮ್ಮನ್ನು ತುಂಬ ನಮ್ರತೆಯಿಂದ ಒಂದು ಒಳ್ಳೆ ರೀತಿಯಲ್ಲಿ ಕೇಳ್ತಾ ಇದ್ದೀನಿ. ಇಷ್ಟು ದಿನ ಮಾಡಿದಂತಹ ಏನೇ ಒಂದು ಕೆಲಸಗಳಾಗಲಿ ಅಥವಾ ನಾನು ನಿಮ್ಗೆ ಏನೇ ಒಂದು ನೋವು ಕೊಟ್ಟಿದ್ರು ಅದನ್ನೆಲ್ಲ ದಯವಿಟ್ಟು ಕ್ಷಮಿಸಿ, ಪ್ಲೀಸ್ ಫರ್ಗಿವ್ ಮೀ ಅಂತ ಹೇಳ್ಕೊಂಡು thank you ಹೇಳಿ. Thank you ಯಾವ ರೀತಿ ಹೇಳ್ತೀರಾ? ಅವರಲ್ಲಿರೋದು ನೆಗೆಟಿವ್ನೆಲ್ಲ ಬಿಟ್ಬಿಡಿ, ಪಾಸಿಟಿವ್. ಇಷ್ಟು ದಿನ ಅವ್ರು ನಿಮ್ಗೆ ಏನು ಸಹಾಯ ಮಾಡಿದ್ರು, ಏನು ಹೆಲ್ಪ್ ಮಾಡಿದ್ರು, ನಿಮ್ಮ ಪರ ಯಾವ್ಯಾವ ರೀತಿ ಮಾತಾಡಿದ್ರು, ನಿಮ್ಮ ಜೊತೆ ಯಾವ ರೀತಿ ಇದ್ದರು, ಅವ್ರದ್ದೊಂದು ಗುಡ್ನೆಸ್ ಏನೇನಿದೆ, ಆ ಪಾಸಿಟಿವ್ನೆಸ್ ಏನೇನಿದೆ ಅದನ್ನೆಲ್ಲ ಇಮ್ಯಾಜಿನ್ ಮಾಡ್ಕೊಳ್ಳಿ. ಅದು ಯಾವಾಗ ಹೇಳ್ತೀರಾ ಹೇಳಿ, ಸಾರಿ ಪ್ಲೀಸ್ ಫರ್ಗಿವ್ ಮೀ ಹೇಳಿ thank you ಹೇಳ್ತಾರಲ್ಲ, ಆಗಿನ ಟೈಮಲ್ಲಿ ನೆನೆಸ್ಕೊಂಡು thank you thank you so much ಅಂತ ನಿಮ್ಮ ಹಾರ್ಟ್ ಹತ್ರ, ಅಂದರೆ ಆ ಒಂದು ಹೃದಯ ಚಕ್ರದ ಹತ್ರ ಇಟ್ಕೊಂಡು thank you thank you so much, ಇಷ್ಟು ದಿನ ನೀವು ಮಾಡಿದಂತಹ ಕೆಲವೊಂದಷ್ಟು ಒಳ್ಳೆ ಕೆಲಸಗಳು ಏನೇನಿದೆ ಅದೆಲ್ಲದಕ್ಕೂ ಕೂಡ ನಾನು ಮನಸಾರೆ ನಿಮಗೆ thank you ಹೇಳ್ತಾ ಇದ್ದೀನಿ, thank you ಅಂತ ಹೇಳಿ. ಅದಾದ ನಂತರ I love. ಯಾವುದೇ ಒಂದು ರೀತಿಯ ಬ್ಯಾಡ್ ಬೇರೆ ರೀತಿ ಯೋಚನೆಗಳನ್ನೇನೋ ಹಾಕ್ಕೊಳ್ದಲೆ ನಾನು ನಿಮ್ಮನ್ನು ತುಂಬ ಒಂದು ಒಳ್ಳೆಯ ರೀತಿಯಲ್ಲಿ ಪ್ರೀತಿಸ್ತಾ ಇದ್ದೀನಿ, I love you ಅಂತ ಈ ಅರ್ಥನ ಫಸ್ಟ್ನೇ ಸಲ ಅಂದ್ಕೊಳ್ಳಿ. ಒಂದು ಐದು ನಿಮಿಷ ಮಾತ್ರ ಈ ರೀತಿ ಡೀಪಾಗಿ ಮಾಡಿ, ಓಕೆನಾ? ಒಂದು ಐದು ನಿಮಿಷ ಆದಮೇಲೆ ಮತ್ತೆ ಕಣ್ಣು ಮುಚ್ಕೊಂಡು ಒಂದು twenty one to forty five times ನಿಧಾನ ಕೇಳಿ, sorry please forgive me, thank you, I love you, sorry please forgive me, thank you, I love you ಅಂತ twenty one to forty five times, ಇಲ್ಲ ನೂರ ಎಂಟು ಬಾರಿ ಹೇಳೋದ್ರಿಂದನೂ ಅಷ್ಟೇ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಿಮ್ಮ ಅನುಕೂಲ ತಕ್ಕನಾಗಿ ನೀವು ಅದನ್ನು ಹತ್ತು ನಿಮಿಷ ಬೇಕಾದರೂ ಮಾಡ್ಬೋದು ಅಥವಾ ಇಪ್ಪತ್ತು ನಿಮಿಷ ಆದರೂ ಮಾಡ್ಬೋದು. ಇದು ಬಂದು ಮಾಡೋದ್ರಿಂದ ದಿನೇ ದಿನೇ ಅದು ಏನಾಗುತ್ತೆ ಅಂದರೆ, ಒಂದು ಪರ್ಸನ್ ಮೇಲೆ ಏನು ನಮ್ಮದು ಬ್ಯಾಡ್ ಇಂಪ್ರೆಷನ್ ಇರುತ್ತೆ ಅಥವಾ ಅವರಿಂದ ಮಧ್ಯೆ ನಮ್ಮ ಮಧ್ಯೆ ಯಾವುದು ದ್ವೇಷ ಕೋಪ ಏನಿರುತ್ತೆ ಅದೆಲ್ಲ ದಿನೇ ದಿನೇ ಈ ಒಂದು ಪವರ್ಫುಲ್ಲಾಗಿರೋ ವರ್ಡ್ನ ನಾವು ಹೇಳೋದ್ರಿಂದ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಆ್ಯಕ್ಚುಲಿ ಇದನ್ನು ನೀವು ಬೆಳಗ್ಗೆ ಎದ್ದ ತಕ್ಷಣ ಮಾಡ್ಬೋದು ಅಥವಾ ನೈಟು ನಿದ್ದೆ ಮಾಡೋದು ಇನ್ನೊಂದು ಹತ್ತು ನಿಮಿಷ ತನಕ ಕೂಡ ಕುತ್ಕೊಂಡು ಕಣ್ಣು ಮುಚ್ಕೊಂಡ ರೀತಿ ಮಾಡೋದು. ಇದನ್ನು just twenty one to forty five days ಮಾಡೋದ್ರಿಂದ ಎಷ್ಟು ಚೆನ್ನಾಗಿ ನಮ್ಮ ಅಪೋಸಿಟ್ ಪರ್ಸನಿಂದ ನಮ್ಗೆ ಯಾವುದು ಬ್ಯಾಡ್ ಇಂಪ್ರೆಷನ್ ಕ್ರಿಯೇಟ್ ಆಗ್ತಿತ್ತು ದಿನೇ ದಿನೇ ಅದು ಕಡಿಮೆ ಆಗ್ತಾ ಹೋಗುತ್ತೆ, ಅಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ. ಇದು ಬಂದು ಒಂದು ರಿಲೇಷನ್ಶಿಪ್ಪಿಗೆ ಸಂಬಂಧಪಟ್ಟಿದ್ದು. ಇದು ನೀವು ಫ್ರೆಂಡ್ಸ್ ಮೇಲೆ ಮಾಡ್ಬೋದು, ಫ್ಯಾಮಿಲಿ ಮೇಲೆ ಮಾಡ್ಬೋದು, ಅಥವಾ ನಿಮ್ಮ ಫ್ಯಾಮಿಲಿನಲ್ಲೇ ನೀವು ಒಂದು ಸಂಬಂಧನ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕಂದ್ರೆ ಇದನ್ನು ಮಾಡ್ಬೋದು. ಇನ್ನು ಅದು ಬಿಟ್ಟರೆ ಯಾವುದಾದ್ರೂ ಒಂದು ವಸ್ತು ಬೇಕಂದರೆ ಆ ವಸ್ತು ಮೇಲೆ ಕೂಡ ಮಾಡ್ಬೋದು. ಆ ವಸ್ತು ಮೇಲೆ ಒಂದು ಒಳ್ಳೆ ರೀತಿಯ ಇಷ್ಟು ದಿನ ಏನಾದರೂ ಅದನ್ನು ನೀವು ಕೀಳಾಗಿ ಏನಾದರೂ ನೋಡಿದರೆ ಅಥವಾ ಗೊತ್ತಿಲ್ಲದಲೇ ಏನಾದರೂ ಒಂದು ತಪ್ಪು ಮಾಡಿದರೆ ಅದ್ರ ಬಗ್ಗೆ ಬ್ಯಾಡಾಗಿ ಏನಾದರೂ ಮಾತಾಡಿದರೆ, ಈಗ ಒಂದು ಕಾರ್ ತಗೋತೀನಿ ಅನ್ಕೋತೀರಾ, ಇವಾಗ ಏನೋ ಗೊತ್ತಿಲ್ಲದಲ್ಲ ಒಂದು ಟೈಮಲ್ಲಿ ಏನೋ ಒಂದು ಅಂದಿರ್ತೀರ, ಏ ಕಾರ್ ಯಾರು ತಗೋತಾರೆ, ಅದೇನು ಆ ಥರ ಕಾರು ಹಾಗೆ ಹಿಂಗೆ, ಅಥವಾ ಏನೋ ಒಂದು ರೀತಿ ಬ್ಯಾಡಾಗಿ ಮಾತಾಡಿರ್ಬೋದಲ್ವ, ಹೇಳೋಕ್ಕಾಗಲ್ಲ ಸಮಯ ಸಂದರ್ಭದಲ್ಲಿ. ಒಂದು ವಸ್ತು ಬಗ್ಗೆ ಆದ್ರೂ ಅಷ್ಟೇ ನೀವು ಆ ವಸ್ತುನ ಇಮ್ಯಾಜ್ ಮಾಡ್ಕೊಂಡು ಅದಕ್ಕೂ ಅಷ್ಟೇ sorry please forgive me, thank you, I love you ಅಂತ ತುಂಬ ಶ್ರದ್ಧೆಯಿಂದ ಹೇಳ್ತಾ ಹೋಗ್ಬೇಕು. ನಾಟಕೀಯವಾಗಿ ಹೇಳ್ಬಾರ್ದು. ಸುಮ್ಮನೆ ನಿಮ್ಮನ್ನ ನೀವು ಕಂಪ್ಲೀಟಾಗಿ ಸರೆಂಡರ್ ಆಗಿದ್ದೀರ ನೀವು ಆ ವ್ಯಕ್ತಿಗಾಗಲಿ ಆ ವಸ್ತುಗಾಗಲಿ ಅಥವಾ ಏನಕ್ಕೆ ಆಗಲಿ ತುಂಬ ಸರೆಂಡರ್ ಆಗಿ ಮನಸ್ಪೂರ್ವಕವಾಗಿ ಮಾಡಬೇಕು. ಆವಾಗಲೇ ಅದಕ್ಕೆ ತಲುಪಿ ಆ ಒಂದು ಕರ್ಮ ಅನ್ನೋದೇನಿದೆ ಕಳೀತಾ ಕಳೀತಾ ನಿಮಗೊಂದು ಒಳ್ಳೆ ರೀತಿಯ ಬಾಂಡಿಂಗನ್ನು ಕ್ರಿಯೇಟ್ ಮಾಡುತ್ತೆ. ನೀವು ಈಸಿಯಾಗಿ ಕೂಡ ಏನಾದರೂ ಒಂದು ಬೇಕು ಅಂದರೆ ಅಟ್ರಾಕ್ಟ್ ಕೂಡ ಮಾಡ್ಬೋದು ಈ ರೀತಿ ಓಪನ್ ಓಪನ್ ಮಾಡೋದ್ರಿಂದ. ಅದೇ ರೀತಿ ಮನಿ ಏನಾದರೂ ಫೈನಾನ್ಷಿಯಲಿ ತುಂಬ ಸ್ಟ್ರಗಲ್ ಆಗಿದ್ದೀರಾ, ಸಾಲದಲ್ಲಿ ತುಂಬ ಸಿಕ್ಕಾಕೊಂಡಿದ್ದೀರಾ, ಆಚೆ ಬರೋಕ್ಕಾಗ್ತಾಯಿಲ್ಲ, ಈ ಥರ ಏನಾದರೂ ಒಂದು ಇಶ್ಯೂ ಇದೆ, ಈ ಥರ ಏನಾದರೂ ಪ್ರಾಬ್ಲಮ್ ಇದೆ ಅಂದರೆ ನೀವು ಏನು ಮಾಡಬೇಕಂದ್ರೆ ಒಂದೇ ಒಂದು ನೋಟು ಯಾವುದಾದ್ರೂ ಫಿಫ್ಟಿ ರುಪೀಸ್ ಆಗಲಿ ಹಂಡ್ರೆಡ್ ರುಪೀಸ್ ಆಗಲಿ ಯಾವುದಾದ್ರೂ ಪರವಾಗಿಲ್ಲ, ಅದನ್ನು ತಗೊಂಡು ಅಷ್ಟೇ ಹೇಳ್ದಂಗೆ ಫಸ್ಟು ಕಣ್ಣು ಮುಚ್ಕೊಂಡು ಕೂತ್ಕೊಂಡು ಒಂದು five minutes breathe in breathe out ಮಾಡಿ ನೋಟ್ನ ಈ ಥರ ಒಂದು ಮಿಡಲಲ್ಲಿ ಹಿಂಗೆ ಇಟ್ಕೊಳ್ಳಿ, ನಿಮ್ಮ ಸ್ಪರ್ಶ ಅದಕ್ಕೆ ತಾಗಬೇಕು. ಈ ಥರ ಸೆಂಟ್ರಲ್ಲಿ ನೋಟ್ ಇಟ್ಕೊಂಡು ಅದನ್ನು ಮುಟ್ಟುತ್ತಾ ಹೇಳಿ, ದುಡ್ಡಿಗೆ ನೀವು ಜಸ್ಟ್ ಈ ಥರನೇ ಅನ್ಕೋಬೇಕು. ಹಿಂದೆ ನಾನು ನಿಮಗೆ ಗೊತ್ತಿಲ್ಲದಲೇ ಏನಾದರೂ ನಾನು ನಿಮ್ಮನ್ನು ತುಂಬ ಖರ್ಚು ಮಾಡಿರ್ಬೋದು, ಅಥವಾ ಬೇಡವಾದ ವಸ್ತುಗಳನ್ನೆಲ್ಲ ಖರೀದಿ ಮಾಡಿ ವೇಸ್ಟ್ ಖರ್ಚು ಮಾಡಿರ್ಬೋದು, ಅಥವಾ ನಿಮ್ಮನ್ನು ಕೀಳಾಗಿ ನಾನು ನೋಡಿರ್ಬೋದು, ಅಥವಾ ಈ ದುಡ್ಡೇನು ಹಂಗೆ ಹಿಂಗೆ, ದುಡ್ಡಿರೋರಿಗೆಲ್ಲ ದುರಂಕಾರ, ದುಡ್ಡನ್ನೋದೇ ಹಿಂಗೆ ಅಂತಂದರೆ ದುಡ್ಡನ್ನ ನಾವು ಸೇರಿಸ್ತಾ ಹೋಗ್ತೀವಿ. ದುರಂಕಾರ ಇರೋ ವ್ಯಕ್ತಿ ಜೊತೆ ದುಡ್ಡು ಅನ್ನೋದು ಸೇರಿಸ್ದಾಗ ಏನಾಗ್ಬಿಡುತ್ತೆ ಅಂದರೆ ಆ ದುಡ್ಡಿನ ಬಗ್ಗೆನೇ ನಮಗೊಂದು ಕೀಳಿರಿಮೆ ಅನ್ನೋದೊಂದಾಗ್ಬಿಡುತ್ತೆ. ಸೊ ಹಿಂದೆ ಎಲ್ಲ ಆ ಥರ ಮಾಡಿರ್ತೀವಿ ನಾವು, ತಪ್ಪುಗಳು ಹೇಳೋಕ್ಕಾಗಲ್ಲ. ದುಡ್ಡಿರೋರಿಗೆಲ್ಲ ದುರಂಕಾರ ಜಾಸ್ತಿ, ದುಡ್ಡನ್ನೋದು ಬಂದ್ಬಿಟ್ಟು ರಿಲೇಷನ್ಶಿಪ್ ಎಲ್ಲ ಹಾಳು ಮಾಡ್ತು, ಈ ದುಡ್ಡನ್ನೋದೇ ಹಂಗೆ, ಈ ಥರ ಪದೇ ಪದೇ ಆ ವರ್ಡ್ನ ಮಿಸ್ಯೂಸ್ ಮಾಡಿ ಮಾಡಿ ಏನಾಗ್ಬಿಡುತ್ತೆ ಅಂದರೆ ಅದರಲ್ಲೂ ಕೂಡ ಬ್ಲಾಕೇಜಸ್ ಎಲ್ಲ ಆಗ್ಬಿಟ್ಟಿರುತ್ತೆ. ಸೊ ಹಾಗಾಗಿ ನಾವು ಆಗಿನ ಟೈಮಲ್ಲಿ ಏನು ಮಾಡಬೇಕು ಅಂದರೆ ಅದನ್ನೆಲ್ಲ ಮರೆಯಂಗೆ ದುಡ್ಡನ್ನ ತುಂಬ ಪ್ರೀತಿಯಿಂದ ಇಟ್ಕೊಂಡು sorry, please forgive me, thank you, I love you. ಇಷ್ಟು ದಿನ ನನಗೇನೇ ಒಂದು ಫೈನಾನ್ಷಿಯಲಿ ಏನಾಗಿತ್ತು ಅದೆಲ್ಲ ನೀವು ಒಂದು ಒಳ್ಳೆ ಪಾಠ ಕಲಿಸ್ಕೊಡೋಕ್ಕೋಸ್ಕರನೇ ನೀವು ಬಂದು ಈ ರೀತಿ ಎಲ್ಲ ಮಾಡಿದ್ದೀರಾ ಅಂತ ಅನ್ಕೋತೀನಿ. ಅದೆಲ್ಲದನ್ನೂ ಕೂಡ ದಯವಿಟ್ಟು ನನ್ನ ಕ್ಷಮಿಸಿ. ನಾನು ನಿಮಗೆ ತುಂಬ ಹೃದಯಪೂರ್ವಕವಾಗಿ ಧನ್ಯವಾದ ಹೇಳ್ತೀನಿ. Thank you so much. ಇಷ್ಟು ದಿನ ನಂಗೆ ಅದೊಂದು ಒಳ್ಳೆ ಲೆಸನ್ನ ನೀವು ನನಗೆ ಹೇಳ್ಕೊಟ್ಟಿದ್ದೀರಾ. ಇನ್ಮೇಲೆ ನೀವು ಯಾವಾಗಲೂ ಸದಾ ಒಂದು ಒಳ್ಳೆ ಸ್ನೇಹ ರೂಪದಲ್ಲಿ ನನ್ನ ಜೊತೆ ಇದ್ದೇ ಇರ್ತೀರ. ನನ್ನ ಎಲ್ಲ ಪ್ರತಿಯೊಂದು ಏನೇನು ಕೆಲಸಗಳಿದೆ ಅದೆಲ್ಲದು ಕೂಡ ನೀವು ತುಂಬ ಚೆನ್ನಾಗಿ ಉಪಯೋಗ ಆಗ್ತಾಯಿದ್ದೀರಾ. Thank you so much. ನೀವು ನನ್ನ ಜೊತೆ ಯಾವಾಗಲೂ ಇರೋದಕ್ಕೆ. ನನ್ನಿಂದ ಏನೇ ಒಂದು ತಪ್ಪಾಗಿದ್ರು I am sorry, please forgive me, thank you, I love you ಅಂತ ಆ ದುಡ್ಡನ್ನ ಸ್ವಲ್ಪ ಸ್ಪರ್ಶ ಮಾಡ್ಕೊಂಡು ಹೇಳ್ತಾ ಹೋಗಿ. ಒನ್ not eight times ಹೇಳಿದ್ರೂ ತುಂಬ ಒಳ್ಳೆಯದು. ಸೊ ಹೇಳಿಬಿಟ್ಟು ಹೇಳಬೇಕು, I am releasing all ಏನೇನು ಬ್ಯಾಡ್ ಇಂಪ್ರೆಷನ್ ಇದೆ ಎಲ್ಲ ರಿಲೀಸ್ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಳ್ಳಿ. ನಿಮ್ಮ ದೇಹದಿಂದ ಏನೋ ಒಂದು ಭಾರ ಕಂಪ್ಲೀಟಾಗಿ ಈ ಒಂದು oponopono ಮಾಡಿದ್ಮೇಲೆ ಎಲ್ಲ ಆಚೆ ಹೋಗಿದೆ. ಈಗ ಕಂಪ್ಲೀಟಾಗಿ ನನ್ನ ಮನಸ್ಸು ತುಂಬ ಹಗುರವಾಗಿದೆ, ಪೀಸ್ಫುಲ್ ಆಗಿದ್ದೀನಿ, ತುಂಬ ಹ್ಯಾಪಿಯಾಗಿದ್ದೀನಿ ಅನ್ನೋ ಒಂದು ಫೀಲ್ನ ಇಟ್ಕೊಂಡು ಇನ್ಮೇಲೆ ಅಂದ್ಕೊಳ್ಳಿ. ಈಗ ಒಂದು ಪರ್ಸನಿಗೆ ಮಾಡಿದ್ರೆ, ವ್ಯಕ್ತಿಗೆ ಮಾಡಿದ್ರೆ ಜಾಬ್ ಮೇಲೆ ಕೂಡ ಮಾಡ್ಬೋದು. ಪದೇ ಪದೇ ಜಾಬ್ ಸಿಗ್ತಾಯಿಲ್ಲ ಅಂದರೂ ಜಾಬ್ಗೂ ಕೂಡ ನೀವು ಈ ರೀತಿಯೇ ಮಾಡ್ಬೋದು. Sorry, please forgive me, I love you, thank you ಅಂತ ನೀವು ಏನಾದ್ರು ಬೇಕಲ್ಲೂ oponopono ಮಾಡ್ಬೋದು. ನಾನು ಸುಮಾರು ಮಾಡಿದ್ದೀನಿ, ರಿಲೇಷನ್ಶಿಪ್ಪಲ್ಲಾಗಲಿ ಒಂದು ವಸ್ತು ಮೇಲಾಗಲಿ ಮಾಡಿದ್ದೀವಿ. ಮಾಡಿದ ತಕ್ಷಣ ಅದು ರಿಸಲ್ಟ್ ಕೊಡಲ್ಲ. ಮೇನ್ ಬಂದು ಪೇಷನ್ಸಿಂದ ವೆಯ್ಟ್ ಮಾಡಲೇಬೇಕು. ಅದು ಫಾರ್ಟಿ ಫೈವ್ ಡೇಸ್ ಆದರೂ ಆಗಲಿ, ಹಂಡ್ರೆಡ್ ಡೇಸ್ ಆದರೂ ಆಗಲಿ, ಬಟ್ ನೀವು ಅಂದ್ಕೊಂಡಿದ್ದನ್ನ ಒಂದು ಒಳ್ಳೆಯ ರೀತಿಯಲ್ಲಿ ತುಂಬ ತಾಳ್ಮೆಯಿಂದ ಎಷ್ಟು ಮಾಡ್ತೀರಾ ಮುಂದೆ ಅಷ್ಟೇ ಚೆನ್ನಾಗಿ ನಿಮಗದು ವರ್ಕ್ ಆಗೇ ಆಗುತ್ತೆ. ಯಾಕಂದರೆ ನಾನು ಸುಮಾರು ಮಾಡಿದ್ದೀನಿ, ಅದರಿಂದನೇ ಹೇಳಿದ್ದು. ಇದರಲ್ಲಿ ನಾನು ಎಕ್ಸ್ಪರ್ಟ್ ಅಂತ ಹೇಳ್ತಾ ಇಲ್ಲ, ಬಟ್ ನಾನು ತಿಳ್ಕೊಂಡು, ನಾನು ಕೂಡ ನಿಮಗೆ ಕೆಲವೊಂದಷ್ಟು ತಿಳ್ಕೊಂಡು ಮಾಡಿ ನನಗದು ತುಂಬ ಚೆನ್ನಾಗಿ ವರ್ಕ್ ಆಯಿತು. ಅದೇ ರೀತಿ ಮನಸ್ಸಿಗೂ ಕೂಡ ತುಂಬ ಸಮಾಧಾನ ಕೊಡ್ತು ಅಂತಲೇ ಹೇಳ್ಬೋದು. ಅದರಿಂದನೇ ಸೊ ನನಗೆ ಯೂಸ್ಫುಲ್ ಆಗಿದೆ. ನಿಮಗೂ ಕೂಡ ಈ ಒಂದು ಚಿಕ್ಕ ವಿಡಿಯೋ ಏನಾದರೂ ನಿಮಗೂ ಕೂಡ ಏನಾದರೂ ಯೂಸ್ಫುಲ್ ಆದರೆ ದಯವಿಟ್ಟು ಮಾಡಿ, ಒಳ್ಳೆಯದಾಗಲಿ ಅಂತ ಹೇಳ್ತಾ thank you for watching.